ಕರ್ನಾಟಕ ಧ್ವಜದ ಬಣ್ಣಗಳು ಯಾವುವು? ಆಪ್ಷನ್ ಎ ಹಳದಿ ಹಸಿರು, ಆಪ್ಷನ್ ಬಿ ಕೇಸರಿ ನೀಲಿ, ಆಪ್ಷನ್ ಸಿ ಹಳದಿ ಬಿಳಿ, ಆಪ್ಷನ್ ಡಿ ಹಳದಿ ಕೆಂಪು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಳದಿ ಕೆಂಪು. ಭಾರತ ದೇಶದ ದೊಡ್ಡ ರಾಜ್ಯ ಯಾವುದು? Option A Punjab, option B Kerala, option C Rajasthan, option D Karnataka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ ದೇಶದ ಅತಿ ದೊಡ್ಡ ರಾಜ್ಯವಾಗಿದೆ. ಟ್ರೀ ಪದದ ಕನ್ನಡ ಅರ್ಥವೇನು? ಆಪ್ಷನ್ ಎ ಹೊಲ, ಆಪ್ಷನ್ ಬಿ ಬಟ್ಟೆ, ಆಪ್ಷನ್ ಸಿ ಪುಸ್ತಕ, ಆಪ್ಷನ್ ಡಿ ಮರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮರ. ನಿಮ್ಮ ಮನೆಯಲ್ಲಿ ಯಾವ ಪಾಯಸ ಮಾಡುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಗಸಗಸ, ಆಪ್ಷನ್ ಬಿ ಶಾವಿಗೆ ಪಾಯಸ, ಆಪ್ಷನ್ ಸಿ ಗೋಧಿ ಪಾಯಸ, ಆಪ್ಷನ್ ಡಿ ಅಕ್ಕಿ ಪಾಯಸ. ನಿಮ್ಮ ಸರಿಯಾದ ಉತ್ತರ ಡಿ ಅಕ್ಕಿ ಪಾಯಸ ಮನೆಯಲ್ಲಿ ಮಾಡುವುದು ಒಳ್ಳೆಯದಲ್ಲ. ಅನುಭವ ಮಂಟಪದ ಸ್ಥಾಪಕರು ಯಾರು? Option A Vidyashankara, option B Satyaprakash, option C K Murthy, option D Basavanna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಸವಣ್ಣ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಎಂದು ಹೇಳಿದ ಕವಿ ಯಾರು? Option A Narasimha, option B Girish K, option C Kuvempu, option D D V G.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಡಿ ವಿ ಜಿ. ಕನ್ನಡ ಸಾಹಿತ್ಯಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ನೀಡಲಾಗಿದೆ? ಆಪ್ಷನ್ ಎ ಹದಿನೈದು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಹದಿನೇಳು, ಆಪ್ಷನ್ ಡಿ ಎಂಟು.
Three, two,
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಕನ್ನಡ ಸಾಹಿತ್ಯಕ್ಕೆ ದೊರಕಿದೆ. ಕಂಪ್ಯೂಟರ್ ಎಂಬ ಪದ ಯಾವ ಭಾಷೆಯಿಂದ ಉತ್ಪತ್ತಿಯಾಗಿದೆ? Option A Malayalam, option B Hindi, option C English, option D Latin.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಲ್ಯಾಟಿನ್ ಭಾಷೆಯಿಂದ ಕಂಪ್ಯೂಟರ್ ಎಂಬ ಪದ ಉತ್ಪತ್ತಿಯಾಗಿದೆ. ಭಾರತದಲ್ಲಿ ಹಂದಿಗಳು ಒಂದು ಸಲಕ್ಕೆ ಎಷ್ಟು ಮರಿಗಳನ್ನು ಹಾಕುತ್ತವೆ? ಆಪ್ಷನ್ ಎ ಎಂಟು, ಆಪ್ಷನ್ ಬಿ ಹದಿನೈದು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಆರು ಮರಿಗಳು.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆರು ಮರಿಗಳು. ಭಾರತದಲ್ಲಿ ಹಂದಿಗಳು ಒಂದು ಸಲಕ್ಕೆ ಎಷ್ಟು ಮರಿಗಳನ್ನು ಹಾಕುತ್ತವೆ? ಆಪ್ಷನ್ ಎ ಎಂಟು, ಆಪ್ಷನ್ ಬಿ ಹದಿನೈದು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಆರು ಮರಿಗಳು.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆರು ಮರಿಗಳು. ಅಳಿಲಿನ ಆಯಸ್ಸು ಎಷ್ಟು? ಆಪ್ಷನ್ ಎ ಹದಿನೈದು ವರ್ಷ, ಆಪ್ಷನ್ ಬಿ ಹತ್ತು ವರ್ಷ, ಆಪ್ಷನ್ ಸಿ ಆರು ವರ್ಷ, ಆಪ್ಷನ್ ಡಿ ಒಂಬತ್ತು ವರ್ಷ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಒಂಬತ್ತು ವರ್ಷ ಅಳಿಲಿನ ಆಯಸ್ಸಾಗಿದೆ. ಮೊಟ್ಟೆಯೊಂದಿಗೆ ಯಾವುದನ್ನು ತಿಂದರೆ ಅಪಾಯಕಾರಿ? ಆಪ್ಷನ್ ಎ ಕಿತ್ತಾಳೆ, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ದ್ರಾಕ್ಷಿ, ಆಪ್ಷನ್ ಡಿ ಬಾಳೆಹಣ್ಣು.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣನ್ನು ಮೊಟ್ಟೆಯೊಂದಿಗೆ ತಿಂದರೆ ಅಪಾಯಕಾರಿ. ಸ್ವತಂತ್ರ ಭಾರತದ ಪ್ರಥಮ ಹಣಕಾಸು ಸಚಿವರು ಯಾರು? Option A Narendra, option B Veerasharma, option C Vidyanatha, option D Shanmugam.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಷಣ್ಮುಗಂ ಸ್ವತಂತ್ರ ಭಾರತದ ಮೊದಲ ಹಣಕಾಸು ಸಚಿವರು. ವಿಶ್ವದ ಅತಿ ದೊಡ್ಡ ಅಯಸ್ಕಾಂತವೆಂದರೆ ಯಾವುದು? Option A rubber, option B ferrite, option C ಕಬ್ಬಿಣ, ಆಪ್ಷನ್ ಡಿ ಭೂಮಿ.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭೂಮಿ ವಿಶ್ವದ ಅತಿ ದೊಡ್ಡ ಆಯಸ್ಕಾಂತೀಯ ಶಕ್ತಿಯನ್ನು ಹೊಂದಿದೆ. ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶ ಯಾವುದು? Option A Syria, option B Japan, option C America, option D Bharat.
Three, two, one.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ವಿಶ್ವದಲ್ಲಿಯೇ ಅತಿ ಹೆಚ್ಚು ಚಲನಚಿತ್ರ ನಿರ್ಮಿಸುವ ದೇಶವಾಗಿದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.